ಮಕರ ಸಂಕ್ರಮಣದ ಹಾರ್ದಿಕ ಶುಭಾಶಯಗಳು. ಇವತ್ತಿನ ದಿವಸ ದಂಡಯೋಗ ಅಂದ್ರೆ ಸಿದ್ದರಾಮೇಶ್ವರ ಒಂದು ಮದುವೆ ವಿವಾಹ. ಆ ವಿವಾಹಕ್ಕೆ ಇವತ್ತಿನ ನಾಡಿನ ಜನತೆ ಇವತ್ತ ಎಲ್ಲರೂ ಬಂದು ಈ ಸಿದ್ದೇಶ್ವರ ಗುಡಿ ಮುಂದೆ ನಿಂತು ಒಂದು ಅಕ್ಕಿ ಕಾಳು ಒಂದು ಕಾರ್ಯಕ್ರಮ. ಆ ಕಾರ್ಯಕ್ರಮಕ್ಕೆ ಇವತ್ತು ಆ ಒಂದು ನೈವೇದ್ಯ ಹಿಡಿಯುವಂಥ ಕಾರ್ಯಕ್ರಮ ಏನಿರ್ತದಪ್ಪ ಅಂದ್ರೆ ನಾನಾ ಥರದ ಪಲ್ಯ ಮಾಡ್ತಾ ಆ ಪಲ್ಯಗಳಲ್ಲಿ ಹಣ್ಣು ಹಂಪ್ಲು ಆಮೇಲೆ ಎಲ್ಲ ತರಕಾರಿಗಳು ಹಾಕಿ ಇವತ್ತು ನೈವೇದ್ಯ ಹಿಡಿಯುವಂಥ ಕಾರ್ಯಕ್ರಮ ಇತ್ತು ಸಿದ್ದರಾಮೇಶ್ವರ್ಗೆ. ಆ ಸಿದ್ದರಾಮೇಶ್ವರ ಆಶೀರ್ವಾದ ಇಡೀ ಜನತೆಗೆ ಇರಲಿ. ಇದೇ ರೀತಿಯಾಗಿ ಎಲ್ಲ ನಮ್ಮ Bijapur ಜನತೆ ಮಳಿ ಬೆಳಿ ಆಲಿ ಅಂತ ಹೇಳಿ ನಾನು ಒಂದು ಎರಡು ಮಾತು ಮುಗಿಸ್ತೇನೆ. ನಾಳೆಗೆ ನೋಡ್ರಿ, ನಾಳೆಗೇನೆ ಪಡಿ ನಂದಿಕೋಲ, ಪಡಿ ನಂದಿಕೋಲ ಅಂದ್ರೆ ಸಂಕ್ರಮಣ. ಸಂಕ್ರಮಣ ಅಂದ್ರೆ ನಾಳೆಗೆ ಮೇನ್ ಜಾತ್ರೆ. ಅವತ್ತು ನಾಳೆ ಜಾತ್ರೆ ದಿವಸ ಪಡಿ ನಂದಿಕೋಲದ್ ಬರ್ತಿದೆ. ಅದು ಮುಳ್ಳಕ್ಷಿಯಲ್ಲಿ ಪರಜನ್ನವ್ರ ಮನೆಯಲ್ಲಿ ಅವರು ಕಟ್ಟುವಂಥ ಕಾರ್ಯಕ್ರಮ. ಇದು ಕನಿಷ್ಠ ಒಂದು 100 ವರ್ಷದಿಂದ ಅಲ್ಲಿಂದೇ ಕಟ್ಕೋತ ಬಂದಾರ. ಅದು ಪಡಿ ನಂದಿಕೋಲ ಇಲ್ಲಿ ಬಂದು ಇಟ್ಟುಕೊಳ್ಳೇನೆ ಇಲ್ಲಿಂದ ಜಾತ್ರೆ ಚಾಲು ಆಗ್ತದೆ 12:30 ಗಂಟೆಗೆ. 12:30 ಗಂಟೆ ಜಾತ್ರೆ ಚಾಲು ಆಯ್ತಪ್ಪ ಅಂದ್ರೆ ಇಡೀ ಏನು ನಗರನಲ್ಲಿ ಏನು ಅಂಗಡಿಗಳದಲ್ಲ ಎಲ್ಲ ಅಂಗಡಿಗಳವರು ಒಟ್ಟರು ಪೂಜೆ ಮಾಡುವಂಥ ಕಾರ್ಯಕ್ರಮ ನಾಳೆಗೆ ಆಗ್ತದೆ. ಎಲ್ಲ ವ್ಯಾಪಾರಸ್ಥರು ಕಂಪಲ್ಸರಿ ಪೂಜೆ ಮಾಡ್ತಾರೆ. ಆ ರೀತಿಯಾಗಿ ಈ ಸಿದ್ದರಾಮೇಶ್ವರ ಜಾತ್ರೆ ನಡ್ಸ್ಕೊಂಡ್ ಬಂದಿದೆ. ಅದೇ ರೀತಿಯಾಗಿ ಎಲ್ಲ ಜನತೆಗೆ ಈ ಸಿದ್ದರಾಮೇಶ್ವರ ಆಶೀರ್ವಾದ ಇರಲಿ ಅಂತ ಹೇಳಿ ನಾನು ಒಂದೆರಡು ಮಾತು ಮುಗಿಸ್ತೀನಿ. ಮದ್ದು ಏನಾಗಿದೆ ಅಂದ್ರೆ ನಾವು ಮದ್ದು ಕ್ಯಾನ್ಸಲ್ ಮಾಡಿದ್ದೇವೆ. ಯಾಕೆ ಕ್ಯಾನ್ಸಲ್ ಮಾಡಿದ್ದೇವೆ ಅಂದ್ರೆ ಮದ್ದು ಹಾರ್ಸಕ್ಕೆ ನಮ್ಗೆ ಸ್ಟೇಡಿಯಂ ಇರ್ತಿತ್ತು, ಅಲ್ಲಿ ಲಕ್ಷ ಗಂಟಲೆ ಮಂದಿ ಕೂಡಿದ್ರು ನಮ್ಗೆ ಏನೋ ಆಗ್ತಿದ್ದಿಲ್ಲ. ಈಗ ನಾವು ಏನ್ ಮಾಡಿಬಿಟ್ಟಿದ್ದೇವೆ, ಸುಮ್ಮನೆ ನಂದಿಕೋಲದಿಂದ ಒಂದು ಮದ್ದು ಬಿಡಬಾರ್ದು ಅಂತ ಹೇಳಿ ನಾವು ಒಂದು ಕೋರಿ ಚೌಕ್ನಲ್ಲಿ ಎಲ್ಲ ಕೂಡಿ 1 ಲಕ್ಷ ರೂಪಾಯಿ ಮದ್ದು ಹಾರಿಸ್ತೇವೆ. ಅದಕ್ಕೆ ದಯವಿಟ್ಟು ಯಾರು ಹಳ್ಳಿ ಜನತೆ ಆ ಮದ್ದಿಗಂತ ಬರಬೇಡ್ರಿ, ಯಾಕಂದ್ರೆ ಇಲ್ಲಿ ಗದ್ದಲಾಗ್ತದ. ಅದೇ ರೀತಿಯಾಗಿ ಸುಮ್ಮನೆ ನಾವು ನಂದಿಕೋಲ ನಮ್ಮ ಕಮಿಟಿ ಮಂದಿ ಅಟ್ಟೆ ನಿಯಮಿತವಾಗಿ ಹಾರಿಸ್ಬೇಕಾಗ್ಯದ, ಅದಟ್ಟ ಹಾರಿಸ್ತೇವೆ ನಾವು.
ರಾಮಾಯ ನಮಃ ಶಿವಾಯ. ಮಹಾವಿದೂರಾಯ ಮಹೇಶ್ವರಾಯ ಮನೋನ್ಮನಾಯ ಮನೋವಿಗ್ರಹಾಯ ಮಹೇಜಲಾನಿನೋತ್ಸವಾಯ ಶ್ರೀ ಸಿದ್ದರಾಮಾಯ ಸ್ತೋತ್ರಹಂ ನಮಃ ಶಿವಾಯ. ಸ್ತೋತ್ರ ಪಂಚಕಂ ಮೇತೆ ಸಿದ್ದರಾಮೇಶ ಯೋಗಿನ ಜಗದೀನತ್ವ ಪಠೇತೋ ಪ್ರಾಪ್ನೋತೋ ಸಂಪದಃ. ಒಮ್ಮೆ ಕೈಲಾಸ ಪರ್ವತದ ಮೇಲೆ ಬ್ರಹ್ಮ ವಿಷ್ಣು ನಂದಿ ಮುಂತಾದ ಪ್ರಮಥರು ಮೊದಲಾದ ಗಣಗಳು ಸನಕ ಶಾಸ್ತ್ರಸ್ಥೋ ನನುಮನುತಃ ಚಾರು ಚರಣಂಭೋಜನ ಗಣ ಮಹಿಮಾ ನಮ ರೂಪ ಶಿವ ತುರುಪುಯಾಕಳಮ ಶಿವಯೋಗಿ ಸಿದ್ದರಾಮೇಶ್ವರಾಯ ನಮಃ. ಓಂ ಶ್ರೀ ಮಹಾಮಲ್ಲಿಕಾರ್ಜುನಾಯ ನಮಃ. ಗಣನಾಯಕ ನೀನೇ ವಿನಾಯಕ, ಗಣನಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ನೀ ಫಲದಾಯಕ ನೀನೇ ವಿನಾಯಕ, ಗಣನಾಯಕ ನೀನೇ ವಿನಾಯಕ, ಗಣನಾಯಕ ನೀನೇ ವಿನಾಯಕ. ಪೂಜಾರಂಭದಿ ಭಜಿಸುವೆ ನಿನ್ನನು, ಎಲ್ಲರೂ ಪೂಜಾರಂಭದಿ ಭಜಿಸುವೆ ನಿನ್ನನು, ಪೂಜೆ ಸಿದ್ಧಿ ಪೂಜೆಮಗೆ ನೀನೇ ವಿನಾಯಕ, ಪೂಜೆ ಸಿದ್ಧಿ ಪೂಜೆಮಗೆ ನೀನೇ ವಿನಾಯಕ, ಗಣನಾಯಕ ನೀನೇ ವಿನಾಯಕ. ಮಾತೇರಿ ಶುಭಂ ವಸಂತ ಲಕ್ಷ್ಮೀ ವನರಾಜಲಕ್ಷ್ಮೀ ಸಾವಧಾನಂ ಜಯ ಮಂಗಲಂ ಜಯ ನಮಃ ಪಾರ್ವತಿ ಪತಿ ಹರ. ಬೋಲೋ ಶ್ರೀ ಶ್ರೀಶೈಲ ಮಲ್ಲಿ.
ನಂದಿಕೋಲ್ ಬರ್ತಾ ಇವೆ. ವೇದಿಕೆ ಮೇಲೆ ಉಪಸ್ಥಿತಿ ಶ್ರೀಮಾನ್ ಮಾನ್ಯ ಶಾಸಕರು, ಅವರ ಧರ್ಮಪತ್ನಿಯವರು, ಎಲ್ಲ ನಿರ್ದೇಶಕ ಮಂಡಳಿ ಉಪಸ್ಥಿತಿಯಲ್ಲಿ, ಗುರುಗಳ ಉಪಸ್ಥಿತಿಯಲ್ಲಿ.
ಎಲ್ಲ ತಡ್ರಿ, ಇನ್ನ ಮುಗಿದಿಲ್ಲ ಪೂಜೆಗಳು.
ಹಲೋ,
ಮ್ಯಾಗಿನವ್ರು ಯಾರು ಹೂ ಹಾಕ್ಬೇಡ್ರಿ, ಈಗ ಪೂಜೆ ಆಗೈತಿ.
ಜಯ ಮಂಗಲಂ ಜಯ ನಮಃ ಪಾರ್ವತಿ.
ಪಾರ್ವತಿ ಶಿವ ಹರ ಹರ ಮಹಾದೇವ ಹರ ಹರೋ ಆಲ್ಗಿರಿ ಮೇಲ್ಗಿರಿ ಸತಿಗಿರಿ ಸಿಂಹಾಸನಗಿರಿ ಶ್ರೀಪಾದಕ.
ಉಗಾದಿ ಪಾಡ್ಯ ದಿವಸ ಸಿದ್ದೇಶ್ವರ ಸಂಸ್ಥೆ ವತಿ ತಾವೆಲ್ಲರೂ ಪ್ರಸಾದ ಸ್ವೀಕಾರ ಮಾಡಿಕೊಂಡು ಹೋಗಬೇಕಾಗಿ ವಿನಂತಿ. ಇವತ್ತಿನ ಸೇವೆ ಪ್ರಸಾದ ಸೇವೆ ಶ್ರೀ ಅರುಣ್ ಹುಂಡೇಕರ್ ಪೆಟ್ರೋಲ್ ಪಂಪ್ದವರು ಅವರು ಮಾಡಿಸಿದ್ದಾರೆ. ಹಲೋ, ಈಗ ಉಗಾದಿ ಪಾಡ್ಯ ದಿವಸ ಸಂಸ್ಥೆಯ ನಿರ್ದೇಶಕರು ಹಾಗೂ ಸಿದ್ದೇಶ್ವರ ಸಹಕಾರಿ ಬ್ಯಾಂಕ್ ನಿರ್ದೇಶಕರಂತ ಸಾಯಿಬಣ್ಣ ಭೋಯಿ ಅವರು 2 ಲಕ್ಷ ರೂಪಾಯಿ ನಾವು ಈ ಏನು ಅವರಿಗೆ ಸಿದ್ದೇಶ್ವರ ಸಂಸ್ಥೆ ವತಿಯಿಂದ ಹಾಗೂ ಅಧ್ಯಕ್ಷರ ವತಿಯಿಂದ, ಆಡಳಿತ ಮಂಡಳಿ ವತಿಯಿಂದ, ಜಾತ್ರಾ ಮಹೋತ್ಸವ ವತಿಯಿಂದ ಅಭಿನಂದನೆಗಳು ಸಲ್ಲಿಸ್ತಾ ಇದ್ದೇನೆ.
ಶ್ರೀ ಸಾಯಿಬಣ್ಣ ಬೋವಿಯವರು ಅನ್ನಪ್ರಸಾದಕ್ಕಾಗಿ 2 ಲಕ್ಷದ ದೇಣಿಗೆಯನ್ನ ಮನೆ ಶ್ರೀ ಸಿದ್ದೇಶ್ವರ ಸಂಸ್ಥೆಯ ನಿರ್ದೇಶ. ಹಾಗಾಗಿ ಎಲ್ಲರೂ ಆ ಒಂದು ಪ್ರಸಾದದಲ್ಲಿ ಭಾಗಿಯಾಗಬೇಕು.
ಅವತ್ತಿನ ದಿನದ ಪ್ರಸಾದ ಸೇವೆಯನ್ನು ಕೂಡ ಮನೆ ಶ್ರೀ ಸಾಯಿಬಣ್ಣ ಬೋವಿ ಸರ್ ಅವರು.
ಭಕ್ತಿಗೀತೆ ಹಾಡ್ತಾ ಇದ್ದಾರೆ ವೀರೇಶ್ ಮುದ್ಗಾಣ್ಮಣ್ ಸರ್. ದಯಮಾಡಿಸಿ ಅಕ್ಷತೆ ಹೋಗಿಬೇಡಿ. ಚಾಲೋ ಚಾಲೋ.
ಬೋಲಾ ಬೋಲಾ ಯತ್ತ ಭಕ್ತಲಿಂಗ ಹರಬುಲ್ಲ ಹರ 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 ಬೋಲಾ ಬೋಲಾ ಯತ್ತ ಭಕ್ತಲಿಂಗ ಹರಬುಲ್ಲ ಹರ.